ರಾಜ್ಯದ ದೊಡ್ಡ ದನಗಳ ಜಾತ್ರೆಯಲ್ಲಿ ಒಂದಾಗಿರುವ ಕೋಲಾರದ ತೋರ್ನಹಳ್ಳಿ ಜಾತ್ರೆಗೆ ದಿನಾಂಕ ನಿಗದಿಯಾಗಿದೆ. ಜನವರಿ 1ರಿಂದ 10 ದಿನಗಳ ಕಾಲ ಸಫಲಮ್ಮ ದೇವಿ ಜಾತ್ರೆ ನಡೆಯಲಿದ್ದು, ಲಕ್ಷ ಲಕ್ಷ ಬೆಲೆ ಬಾಳುವ ರಾಸುಗಳನ್ನು ಹೈಟೆಕ್ ಆಗಿ ಆರೈಕೆ ಮಾಡಲಾಗ್ತದೆ. ಹೀಗೆ ದನದ ಕೊಠಡಿಯಲ್ಲಿ ಕಟ್ಟಿರುವ ಬೃಹತ್ಕಾರದ ಹಳ್ಳಿಕಾರ್ ಜೋಡೆತ್ತುಗಳ ಕೊಟ್ಟಿಗೆಯಲ್ಲಿ ಫ್ಯಾನ್ ವ್ಯವಸ್ಥೆ, ಸಿಸಿಟಿವಿ ಕಣ್ಗಾವಲು, ಇದರ ಜೊತೆಗೆ ಎತ್ತುಗಳಿಗೆ ಚಳಿ ಆಗದಂತೆ ತಾಪಮಾನ ಹೆಚ್ಚಿಸುವ ಫೋಕಸ್ ಲೈಟ್ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಇದೆಲ್ಲ ನೋಡಿದ್ರೆ ಯಾವುದೋ ಜಲ್ಲಿಕಟ್ಟು ಪಂದ್ಯಕ್ಕೆ ಹೋರಿಯನ್ನ ಸಿದ್ಧಪಡಿಸಲಾಗ್ತಿದೆ ಎಂದು ಅಂದುಕೊಂಡ್ರೆ ನಿಮ್ಮ ಊಹೆ ತಪ್ಪಾಗಿದೆ. ಯಾಕೆಂದ್ರೆ ಇದು ತೋರ್ನಹಳ್ಳಿ ದನಗಳ ಜಾತ್ರೆಯಲ್ಲಿ ಮೆರವಣಿಗೆ ಪ್ರದರ್ಶನಕ್ಕಾಗಿ ತಂದಿರುವಂತಹ ಲಕ್ಷ ಲಕ್ಷ ವೆಚ್ಚದ ಹೈಟೆಕ್ ರಾಸುಗಳು. ಅದು ರಾಜ್ಯದ ದೊಡ್ಡ ದನಗಳ ಜಾತ್ರೆಯಲ್ಲಿ ಒಂದಾಗಿರುವ ಕೋಲಾರ ಜಿಲ್ಲೆ ಮಾಲೂರು ತಾಲೂಕಿನ ತೋರ್ನಹಳ್ಳಿ ಜಾತ್ರೆಗೆ ದಿನಾಂಕ ಇದೀಗ ನಿಗದಿಯಾಗಿದೆ. ಇನ್ನು 2026ರ ಜನವರಿ 1ರಿಂದ ಜನವರಿ 10ರವರೆಗೆ ಜಾತ್ರೆ ನಡೆಯಲಿದ್ದು, ಕಳೆದ 2 ವರ್ಷದಲ್ಲಿ ನಡೆದ ರಾಸುಗಳ ಪ್ರದರ್ಶನದಲ್ಲಿ ಉತ್ತಮ ರಾಸುಗಳು ಎಂಬ ಪ್ರಶಸ್ತಿ ಪಡೆದುಕೊಂಡಿದ್ದ ವೆಂಕಟೇಶ್ ಗೌಡ ಇದೀಗ ಮತ್ತೊಮ್ಮೆ ಪ್ರಶಸ್ತಿ ಗೆಲ್ಲಲು 17 ಲಕ್ಷ ಬೆಲೆ ಬಾಳುವ 7 ಅಡಿ ಎತ್ತರದ ರಾಸುಗಳನ್ನು ಸಿದ್ಧಪಡಿಸುತ್ತಿದ್ದಾರೆ. ಇನ್ನು ನಾವು ವಿಶೇಷವಾಗಿ ಜಾತ್ರೆ ಮಾಡ್ತೇವೆ. ಪ್ರತಿ ವರ್ಷ ನಮ್ಮ ರಾಸುಗಳನ್ನ ಇಲ್ಲಿ ಪ್ರದರ್ಶನ ಮಾಡ್ತೇವೆ. ಅಲ್ಲದೆ ಜಾತ್ರೆ ನಡೆದ ಅಷ್ಟು ದಿನ ನಮ್ಮಿಂದ ಅನ್ನದಾನ ಕೂಡ ನಡೆಯುತ್ತೆ. ಮಕ್ಕಳಿಗಿಂತ ಹೆಚ್ಚಾಗಿ ದೇಶೀಯ ಹಸುಗಳನ್ನ ಸಾಕಾಣಿಕೆ ಮಾಡ್ತಿದ್ದೇವೆ. ದೇಶದ ವಿವಿಧ ಭಾಗಗಳಲ್ಲಿ ಇರುವ ಎಲ್ಲ ದೇಶೀಯ ಹಸುಗಳು ನಮ್ಮ ಬಳಿಯೇ ಇವೆ. ಇನ್ನು ಅವುಗಳ ಸಂರಕ್ಷಣೆಯೇ ನಮ್ಮ ಉದ್ದೇಶ ಎಂದು ಗೋಶಾಲೆ ಮಾಲೀಕರಾದ ವೆಂಕಟೇಶ್ ಗೌಡ ಅವರು ತಿಳಿಸಿದ್ದಾರೆ.